ಹಲೋ ಫ್ರೆಂಡ್ಸ್, ತಮಗೆಲ್ಲ ಗೊತ್ತಿದ್ದಿರ್ಬೋದು ನಮ್ಮ ಕನ್ನಡದ ಹೆಮ್ಮೆಯ movie Su from So movie ಯಾವ ರೇಂಜಿಗೆ ಬೆಳೆದು ಹೋಗಿದೆ, ಯಾವ ರೇಂಜಿಗೆ ಎಲ್ಲರನ್ನು ನಿಬ್ಬೆರಗಾಗಿಸಿದೆ ಅಂದರೆ, ಬಾಲಿವುಡ್ದವರು ಕನ್ನಡ ಅರ್ಥ ಆಗಲ್ಲ. ಬಾಲಿವುಡ್ ಮಂದಿ ಅಂದರೆ ಹಿಂದಿ ಮಂದಿಗೆ, ಸೌತ್ ಇಂಡಿಯಾದವರಲ್ಲಿ ಸ್ವಲ್ಪ ಅರ್ಥ ಆಗ್ಬೋದು, ಆದರೆ ನಾರ್ತ್ ಇಂಡಿಯನ್ಸಲ್ಲಿ ಹಿಂದಿ ಯಾರಿಗೂ ಅಷ್ಟೊಂದು ಅರ್ಥ ಆಗಲ್ಲ. ಆದರೂ ಕೂಡ ಕನ್ನಡದಲ್ಲಿ ನೋಡ್ತಾ ಇದ್ದಾರೆ ಬಂದು. ಅಂದರೆ ನೀವು ತಿಳ್ಕೊಬೋದು ಯಾವ ರೇಂಜಿಗೆ ಇದ್ದಿರ್ಬೋದು ಮೂವಿ ಅಂತ. ಹಿಂದಿಯಲ್ಲಿ ಡಬ್ ಮಾಡಿಲ್ಲ ಇನ್ನೂ. ಏನಾದರೂ ಹಿಂದಿಯಲ್ಲಿ ಡಬ್ ಮಾಡಿದರೆ ಇದು ಈಸಿಲಿ ಕಾಂತಾರ ರೆಕಾರ್ಡ್ ಬ್ರೇಕ್ ಮಾಡ್ತಾ ಇತ್ತು. ಸೊ ಅದೇ ರೀತಿ ಇಲ್ಲಿವರೆಗೂ ನಮ್ಮ ಹೆಮ್ಮೆಯ movie Su from So movie ಎಷ್ಟು ಗಳಿಸಿದೆ ಅಂತ ನೋಡೋಣ. ಡೇ 1 ಹಿಡಿದು ಡೇ 22ವರೆಗೂ ಪಟಾಫಟಾಗಿ ಹೇಳ್ತೀನಿ, ಕೊನೆವರೆಗೂ ನೋಡಿ. ನೋಡಿ, ಡೇ 1ನಲ್ಲಿ 0.78 ಕರೋಡ್, ಡೇ 2 ಅಲ್ಲಿ 2.17 ಕರೋಡ್, ಡೇ 3ಯಲ್ಲಿ 3.5 ಕರೋಡ್, ಡೇ 4ಅಲ್ಲಿ 3.05 ಕರೋಡ್, ಡೇ 5ಅಲ್ಲಿ 3.4 ಕರೋಡ್, ಡೇ 6ಅಲ್ಲಿ 3.5 ಕರೋಡ್, ಡೇ 7ಅಲ್ಲಿ 3.75 ಕರೋಡ್. ವೀಕ್ ಕಲೆಕ್ಷನ್ ಇದು ಫಸ್ಟ್ನೇ ವೀಕಲ್ಲಿ, ಮೊದಲನೇ ವಾರದಲ್ಲಿ ಕನ್ನಡದಲ್ಲಿ ಎಷ್ಟಂದರೆ 20.15 ಕರೋಡ್ ಕಮಸಿದೆ. ಫಿರ್ ಅದಾದಮೇಲೆ ಡೇ 8ಅಲ್ಲಿ 3.8 ಕರೋಡ್, ಡೇ 9ಅಲ್ಲಿ 5.4 ಕರೋಡ್, ಫಿರ್ ಡೇ 10ಅಲ್ಲಿ 6.55 ಕರೋಡ್, ಫಿರ್ ಡೇ 11ಅಲ್ಲಿ 3.7 ಕರೋಡ್, ಫಿರ್ ಡೇ 2 ಅಲ್ಲಿ 3.4 ಕರೋಡ್, ಫಿರ್ ಡೇ 13ಅಲ್ಲಿ 2.8 ಕರೋಡ್, ಫಿರ್ ಡೇ 14ಅಲ್ಲಿ 2.25 ಕರೋಡ್. ಸೆಕೆಂಡ್ ವೀಕ್ ಕಲೆಕ್ಷನ್ ಇದು. ಎರಡನೇ ವೀಕಲ್ಲಿ ಎಷ್ಟಂದರೆ 27 ಕೋಟಿ 9, 27 ಕೋಟಿ ಪಾಯಿಂಟ್ 9 ಕರೋಡ್ ಕಮಸಿದೆ. ಫಿರ್ ಡೇ 15ಅಲ್ಲಿ ಥರ್ಡ್ ವೀಕ್ ಸ್ಟಾರ್ಟ್ ಆಯ್ತು ಈಗ 3.1 ಕರೋಡು, ಡೇ 16ಅಲ್ಲಿ 6 ಕರೋಡು, ಫಿರ್ ಡೇ 17ಅಲ್ಲಿ 6.95 ಕರೋಡು, ಫಿರ್ ಡೇ 18ಅಲ್ಲಿ 2.05 ಕರೋಡು, ಡೇ 19ಅಲ್ಲಿ 1.7 ಕರೋಡು, ಡೇ 20ಯಲ್ಲಿ 1.6 ಕರೋಡು, ಡೇ 21ಅಲ್ಲಿ 1.1 ಕರೋಡು. ಇಲ್ಲಿವರೆಗೂ ಇವಾಗ ಥರ್ಡ್ ವೀಕ್ ಆಯ್ತಲ್ಲ, ಥರ್ಡ್ ವೀಕಲ್ಲಿ 25.5 ಕರೋಡು. ಈಗ ಫೋರ್ತ್ ವೀಕ್ ಸ್ಟಾರ್ಟ್, ಅದರಲ್ಲಿ 2.55 ಕರೋಡು, 23 ಡೇ ಅಲ್ಲಿ 2.40 ಕರೋಡ್. ಅಂದರೆ ಇವಾಗ 23 ಡೇಸ್ ಇದೆ, ಇಲ್ಲಿವರೆಗೂ 75 ಕರೋಡ್ ರೂಪಾಯಿ, 75 ಅಂದರೆ 75.50 ಕೋಟಿಯನ್ನು ಗಳಿಸಿದೆ Su from So movie. So Su from So movie ಇವತ್ತಿನವರೆಗೂ ಕನ್ನಡ ಭಾಷೆಯಲ್ಲಿ 75 ಕೋಟಿ ಕಮಸಿದೆ, 75 ಕೋಟಿ ಗಳಿಸಿದೆ. ಸೊ ಇದು ಏನಾದರೂ ಹಿಂದಿಯಲ್ಲಿ ರಿಲೀಸ್ ಆಗಿದ್ದರೆ ಪ್ಯಾನ್ ಇಂಡಿಯಾ ರಿಲೀಸ್ ಮಾಡಿದರೆ ಇದು movie easily Kantara record break ಮಾಡ್ತಿತ್ತು. KGF ನಂತರ ತನ್ನ ಸ್ಥಾನವನ್ನು ಗಳಿಸ್ತಾ ಇತ್ತು. ಸೊ ನೀವು sufromso movie ನೋಡಿದ್ದೀರಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಇವಾಗ ಇಂಥ ಮೂವಿ ಬರೋದು ತುಂಬ ಕಷ್ಟ. ಇವತ್ತು ನೋಡ್ತಿರ್ಬೋದು ನೀವು, ಇದು ಇವಾಗ ಎಲ್ಲ ಮಲಯಾಳಂ, ತೆಲುಗು ಎಲ್ಲ ಎಲ್ಲ ಮೂವಿ ಕಲೆಕ್ಷನ್ ಮಾಡಿದ್ರೆ 100 ಕೋಟಿ ಇವಾಗ ರೀಚ್ ಆಗಿದೆ. ಎಷ್ಟು 5 ಕೋಟಿಯಲ್ಲೇ, 5 ಕೋಟಿ ಬಜೆಟಲ್ಲಿ ಬಂದಿರೋ ಈ ಮೂವಿ 100 ಕೋಟಿ ಅಂದರೆ ಸುಮ್ಮನೆ ಇಲ್ಲ, ದೊಡ್ಡ ಬ್ಲಾಕ್ ಬಸ್ಟರ್. ಇವಾಗ ಬಾಲಿವುಡ್ ಮೂವಿಯಲ್ಲಿ ಖಾಲಿ ಎಷ್ಟು 100 ಕೋಟಿ ಹಾಕಿದ್ರೆ ಅವ್ರ ಬಜೆಟ್ ಕೂಡ ರಿಕವರಿ ಆಗಲ್ಲ, ಆ ಥರ ಇದೆ ಪರಿಸ್ಥಿತಿ ಬಾಲಿವುಡ್ದು. ಕನ್ನಡ ಇವಾಗ ಇಷ್ಟೊಂದು ಚೆನ್ನಾಗಿ ಬಂದಿದೆ ಮೂವಿ ಅಂದರೆ ಪ್ಲೀಸ್ ದಯವಿಟ್ಟು ಎಲ್ಲರೂ ಹೋಗಿ ನೋಡಿ. ಹಾಗೂ ಈ ಮೂವಿ ಹೇಗಿದೆ ಅಂತ ನೋಡಿದವರು ಕಮೆಂಟ್ ಮಾಡಿ, ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.